ನೀವು ನೋಡ್ತಾ ಇದ್ದೀರಾ ಬೀದರ್ ವೀರ ನ್ಯೂಸ್ ಕನ್ನಡ ಚಾನೆಲ್.
ಕೆಪಿಸಿಸಿ ಸಹಕಾರ ವಿಭಾಗದ ರಾಜ್ಯಾಧ್ಯಕ್ಷರಿಗೆ ಬಸವಣ್ಣನ ನಾಡಿನಲ್ಲಿ ಭರ್ಜರಿ ಸ್ವಾಗತ. ಗಡಿಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರದಲ್ಲಿ ಧನರಾಜ ತಾಳಂಪಳ್ಳಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಮೇಲೆ ಬಸವಕಲ್ಯಾಣಕ್ಕೆ ಆಗಮನ. ಅಧ್ಯಕ್ಷರಾದ ಮೇಲೆ ಪ್ರಥಮ ಬಾರಿಗೆ ಬಸವಕಲ್ಯಾಣ ನಗರಕ್ಕೆ ಆಗಮಿಸಿದ ನಾಯಕನಿಗೆ ಅಭಿಮಾನಿಗಳಿಂದ ಅದ್ಧೂರಿ ಸ್ವಾಗತ. ನೆಚ್ಚಿನ ನಾಯಕನಿಗಾಗಿ ಪಟಾಕಿ ಸಿಡಿಸಿ ಬೈಕ್ ರ್ಯಾಲಿ ಮುಖಾಂತರ ಸ್ವಾಗತ. ಸಸ್ತಾಪುರ್ ಬಂಗ್ಲಾ ಮುಖ್ಯದ್ವಾರದಿಂದ ಬಸವೇಶ್ವರ ವೃತ್ತದವರೆಗೆ ಬೈಕ್ ರ್ಯಾಲಿ. ನಗರದ ಬಿಕೆಡಿಬಿ ಹಾಲ್ನಲ್ಲಿ ಅಭಿನಂದನಾ ಸಮಾರಂಭ. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಪರಿಷತ್ ಸದಸ್ಯ ಚಂದ್ರಶೇಖರ್ ಪಾಟೀಲ್, ಮಾಜಿ ಪರಿಷತ್ ಸದಸ್ಯ ಅರವಿಂದ್ ಅರಳಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಮನ್ನಾನ್ ಸೇಠ್, ಮಾಲಾ ಬಿ ನಾರಾಯಣರಾವ್ ಸೇರಿ ಹಲವು ಕೈ ನಾಯಕರು ಭಾಗಿಯಾಗಿದ್ದರು. ವರದಿ ಮುಜಾಫರ್, ಬೀದರ್ ವೀರ ನ್ಯೂಸ್, ಬಸವಕಲ್ಯಾಣ.
ನಾಯಕರಾದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬ್, ಸಿದ್ದರಾಮಯ್ಯ ಸಾಹೇಬ್ ಹಾಗೂ ನಮ್ಮ ರಾಷ್ಟ್ರದ ಎಐಸಿಸಿ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ರಾಹುಲ್ ಗಾಂಧೀಜಿಯವರು, ನಮ್ಮ ಸುರ್ಜೇವಾಲಾಜಿಯವರು, ವೇಣುಗೋಪಾಲ್ಜಿಯವರು, ರಾಜಶೇಖರ್ ಪಾಟೀಲ್ ಸಾಹೇಬರು, ನಮ್ಮೆಲ್ಲ ಜಿಲ್ಲೆ ನಾಯಕರು, ನಮ್ಮ ರಾಜ್ಯದ ಬಸವ ಕಲ್ಯಾಣದಿಂದ ನಾವು ಏನಾದರೂ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಗಳಾಗಲಿ, ಇತಿಹಾಸ ಇದ್ದಂಥ ಸಹಕಾರ ಕ್ಷೇತ್ರ ಅದು ಇಡೀ ರಾಷ್ಟ್ರದಲ್ಲೇ, ಅದು ಕರ್ನಾಟಕದಲ್ಲಿ ನಮ್ಮ ಧಾರವಾಡ ಜಿಲ್ಲೆಯ ಅವತ್ತಿನ ಇವತ್ತಿನ ಗದಗ ಒಂದು ಕುಗ್ರಾಮ ಎಸ್.ಎಸ್. ಪಾಟೀಲ್ ಅವರು ಸಹಕಾರ ಕ್ಷೇತ್ರವನ್ನು ಹುಟ್ಟಾಕಿ ಇಡೀ ದೇಶಕ್ಕೆ ಅವತ್ತಿನ ಚಳವಳಿ ಮಾಡಿದರು. ಅವತ್ತಿನ ಪ್ರಧಾನಿಯಾದ ನಮ್ಮ ಪಂಡಿತ್ ಜವಾಹರ್ಲಾಲ್ ನೆಹರು ರಾಷ್ಟ್ರಕ್ಕೆ ಒಂದು ಮಾದರಿ ಆಗಬೇಕು, ಇದು ಸಹಕಾರ ಕ್ಷೇತ್ರ ಪ್ರತಿಯೊಬ್ಬರು ಕೂಡ ಅಣ್ಣ ಬಸವಣ್ಣ ಹೇಳಿದ ಹಾಗೆ ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ನೀತಿ ಮೇಲೆ ಎಲ್ಲರೂ ಬದುಕೊಂಡು ಸಂಘಟನೆ ಸಹಕಾರವನ್ನು ಬೆಳೆಸಬೇಕೆಂಬ ಒಂದು ಕಾರ್ಯಕ್ರಮವನ್ನು ಕೂಡ ಅವತ್ತಿನ ಪ್ರಧಾನಿಯವರು, ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಧಾನಿಯಾಗಿದ್ದಂಥ ಜವಾಹರ್ಲಾಲ್ ನೆಹರು ಅವರು ಕೂಡ ಇದಕ್ಕೆ ಒತ್ತು ಕೊಟ್ಟಿದ್ದರು. ಅದಕ್ಕೋಸ್ಕರ ನಾನು ಕೂಡ ಕರ್ನಾಟಕ ರಾಜ್ಯದ ರಾಜ್ಯ ಸಹಕಾರ ಕ್ಷೇತ್ರದ ರಾಜ್ಯ ಅಧ್ಯಕ್ಷನಾದ ಮೇಲೆ ಪ್ರಪ್ರಥಮ ಬಾರಿಗೆ ಬಸವ ಕಲ್ಯಾಣಿಗೆ ನನಗೂ ಒಂದು ಇಚ್ಛೆ ಏನಿತ್ತು, ಒಂದು ಪುಣ್ಯ ಭೂಮಿಯಲ್ಲಿ ಈ ಭೂಮಿಗೆ ನಾನು ಹಣೆ ಬಡಿದು ಇಡೀ ರಾಜ್ಯ ಟೂರ್ ಮಾಡಬೇಕು. ಯಾಕಂದರೆ ಭಾಳಷ್ಟು ಈ ಸಹಕಾರ ಕ್ಷೇತ್ರದಲ್ಲಿ ಹಾಲು ಒಕ್ಕೂಟನೂ ಇರ್ಬೋದು, ಸ್ವಸಹಾಯ ಸಂಘನೂ ಇರ್ಬೋದು, ಆಮೇಲೆ VSSN ಇರ್ಬೋದು, ನಮ್ಮ PCC ಇರ್ಬೋದು, BLD ಇರ್ಬೋದು, ನಮ್ಮ ಏನು ಈ ನಮ್ಮ DC ನಮ್ಮ BSSK sugar ಫ್ಯಾಕ್ಟ್ರಿಗಳು ಕೂಡ ಪ್ರತಿಯೊಂದು ಬಹಳಷ್ಟು ಸಹಕಾರ ಕ್ಷೇತ್ರಗಳಲ್ಲಿ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರತಿಯೊಂದು ನಾಯಕತ್ವ ಬೆಳೆಸಬೇಕಾದ್ರೆ ಸಹಕಾರ ಕ್ಷೇತ್ರದಲ್ಲೂ ಯುವ ನಾಯಕರಿಗೆ, ಅನುಭವಿಗಳಿಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಹಕಾರ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಒಂದೆಲ್ಲ ಈಗ ಅಧ್ಯಕ್ಷತೆಯನ್ನು ಮಾಡಿದಕ್ಕೋಸ್ಕರ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಆಮೇಲೆ ಪ್ರತಿಯೊಂದು ಪದಾಧಿಕಾರಿಗಳನ್ನು ಆಯ್ಕೆಗಳು ಮಾಡಬೇಕಾಗಿದೆ. ಅದೇ ಥರ ಜಿಲ್ಲಾ ಮಟ್ಟದಲ್ಲೂ ಕೂಡ
ಬೀದರ್ ಜಿಲ್ಲೆ, ಬೀದರ್ ಡಿಸ್ಟಿಕ್, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚಿಗೆ ಆದ್ಯತೆ ಕೊಡ್ತಾರೆ ಪದಾಧಿಕಾರಿಗಳೆಲ್ಲ.
ಜಿಲ್ಲಾ ಪ್ರತಿಯೊಂದು ಜಿಲ್ಲೆಗೂ ಕೂಡ ನಾವು ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಕೂಡ ನಾವು ಮಾಡಬೇಕಾಗಿದೆ. ಅದೇ ಥರ ತಾಲೂಕು ಮಟ್ಟದಲ್ಲೂ ಕೂಡ ನಾವು ಇದೇ ಥರ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಕಾರ್ಯದರ್ಶಿಗಳನ್ನು ಮಾಡಬೇಕಾಗಿದೆ. ಈವನ್ನು ಕೂಡ ನಾವು ಹುಬ್ಳಿ ಮಟ್ಟದಲ್ಲೂ ಕೂಡ ನಾವು ಮಾಡಬೇಕಾಗಿದೆ. ತಳಮಟ್ಟದಿಂದ VSSN ಇರ್ಬೋದು, ಸೊಸೈಟಿಗಳು ಯಾವ ಪಕ್ಷಪಾತ ಮೇಲೆ ಯಾವ ಎಲೆಕ್ಷನ್ಸ್ಗಳು ಆಗೋದಿಲ್ಲ. ನಾವು ನಮ್ಮ ಕಾರ್ಯಕರ್ತರಿಗೆ ಒಂದು ಬೆನ್ನೆಲುಬು ರೀತಿ ಒಂದು ಪಕ್ಷದಿಂದ ಅವ್ರಿಗೆ ಸಂಘಟನೆಯನ್ನು ಬೆಳೆಸ್ಬೇಕೆಂಬ ನಮ್ಮ ರಾಹುಲ್ ಗಾಂಧಿಯವರ ಕನಸಿದೆ. ಸೊ ನನ್ಸಾಗಬೇಕಾದ್ರೆ ನಾವು ತಳಮಟ್ಟದಿಂದ ದಿಲ್ಲಿವರೆಗೆ, ಹಳ್ಳಿಯಿಂದ ಒಂದು ದಿಲ್ಲಿಯ ತನಕ ಒಂದು ನೆಟ್ವರ್ಕ್ ಬೆಳೆಸ್ಬೇಕೆಂಬ ಒಂದು ಕನಸೇನಿದೆ, ನಮ್ಮ ರಾಹುಲ್ ಗಾಂಧೀಜಿಯವರ ಕನಸು ನನಸು ಮಾಡಿಸ್ಬೇಕೆಂಬ ನಮ್ಮ ಉದ್ದೇಶ ಇದೆ. ಅದಕ್ಕೆ ಇಡೀ ನಾವು ಕರ್ನಾಟಕ ಟೂರು ಕೂಡ ಎಲ್ಲ ನಾವು ಜಿಲ್ಲಾ ಅಧ್ಯಕ್ಷರಿಗೆ ಕೂಡ ನಾನು ಪತ್ರವನ್ನು ಬರೆದಿದ್ದೀನಿ. ಜಿಲ್ಲಾದಲ್ಲಿ ಯಾರು ಮುಂಚೂಣಿದಲ್ಲಿದ್ದಾರೆ ತಾವೆಲ್ಲ ಹೆಸರುಗಳು ಕೂಡ ತಾವು ನಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಕಳಿಸ್ಬೇಕು ಅಂತ ಹೇಳಿದ್ದೀನಿ. ನಾನು ಕೂಡ ಅಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಹೋಗಿ ಒಂದು ಮೀಟಿಂಗ್ ಅವ್ರದ್ದೆಲ್ಲ ಮಾಡಿಬಿಟ್ಟು ಅಧ್ಯಕ್ಷರಿಗಾಗಲಿ, ಶಾಸಕರಿಗಾಗಲಿ, ಮಂತ್ರಿಜಿಯವರಾಗಲಿ, ಯಾರು ಮಾಜಿ MLAಗಳು ಇದ್ದಾರೆ ಅವರಿಗೂ ಕೂಡ ಸಂಪರ್ಕದಲ್ಲಿ ಉಳ್ಕೊಂಡು ಜಿಲ್ಲಾ ವೈಸ್ ನಾನು ಮೀಟಿಂಗ್ ಮಾಡಿಕೊಂಡು, ಸೊ ನಾನು ನಮ್ಮ ಅಧ್ಯಕ್ಷರಿಗೆ, ನಮ್ಮ ರಾಜ್ಯದ ಅಧ್ಯಕ್ಷರಿಗೆ ನಾನು ವರದಿ ಸಲ್ಲಿಸಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಸಂಘಟನೆಯನ್ನು ಮಾಡ್ತೀನಿ.
ಬಸವ ಕಲ್ಯಾಣದ ಅಭಿಮಾನಿಗಳಿಗೆ ನಾನು ಭಾಳಷ್ಟು ಚಿರಋಣಿಯಾಗಿರಬೇಕು. ಇವತ್ತಿನ ಐತಿಹಾಸಿಕ ಇವತ್ತಿಂದು ಏನು ಬೈಕ್ ರ್ಯಾಲಿ ಇರ್ಬೋದು, ಏನು ಭಾಳಷ್ಟು ದೊಡ್ಡ ಕಾರ್ಯಕ್ರಮ. ಈ ಬೈಕ್ ರ್ಯಾಲಿ ಮುಖಾಂತರ ಏನು ಬಸವ ಕಲ್ಯಾಣದ ಅದ್ಭುತವಾಗಿ ನನಗೇನು ಸ್ವಾಗತವನ್ನು ಕೋರಿದ್ದಾರೆ, ಸನ್ಮಾನ ಮಾಡಿದ್ದಾರೆ. ನಾನು ಯಾವಾಗಲೂ ಅವ್ರಿಗೆ ನಾನು ಮರೀಲಿಕ್ಕಾಗಲ್ಲ, ಚಿರಋಣಿಯಾಗಿರ್ತೀನಿ ನಾನು.
ವಿಶೇಷವಾಗಿ ಬಸವ ಕಲ್ಯಾಣದಲ್ಲಿ ಸಹಕಾರ ರಂಗದ ರಾಜ್ಯ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಧನರಾಜ್ ತಾಳಂಪಳ್ಳಿ ಅವರಿಗೆ ನಮ್ಮ ರಾಜ್ಯದ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK ಶಿವಕುಮಾರ್ಜಿಯವರು ಒಂದು ದೊಡ್ಡ ಜವಾಬ್ದಾರಿ ಧನರಾಜ್ ತಾಳಂಪಳ್ಳಿ ಅವರಿಗೆ ಕೊಟ್ಟಿದ್ದಾರೆ. ಇವತ್ತು ನಾಗರಿಕರ ವತಿಯಿಂದ ಬಸವ ಕಲ್ಯಾಣದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಬೇಕು ಅಂತ ಅವರೆಲ್ಲ ಅವರ ಪರಿವಾರದ ಅಭಿಮಾನಿಗಳು ಅವರೆಲ್ಲರೂ ಸೇರಿ ಇವತ್ತು ಬಸವಣ್ಣನ ಕರ್ಮಭೂಮಿ ಬಸವಣ್ಣ ನಾಡಿನಿಂದ ಪ್ರಾರಂಭ ಆಗಬೇಕು. ಅದು ವಿಶೇಷವಾಗಿ ಇವತ್ತೇನು 8ನೇ ತಾರೀಕಿದೆ, ಇವತ್ತಿಗೆ 120 ವರ್ಷ ಆಗಿದೆ ಅಂತ ಅದಕ್ಕೆ ಆದಂಥ ಒಂದು ಇತಿಹಾಸ ಇದೆ. ಇವತ್ತು ಆ ಸಭೆ ಬಸವ ಕಲ್ಯಾಣದಿಂದ ಇವತ್ತು ಧನರಾಜ್ ತಾಳಂಪಳ್ಳಿಯವರು ಪ್ರಾರಂಭ ಮಾಡಿದರು. ಇವತ್ತು ನಾನು ನಿಮಗೂ ಒಳಗಡೆ ಕೂಡ ಹೇಳಿದ್ದೀನಿ, ದೊಡ್ಡ ಜವಾಬ್ದಾರಿ उनको बड़ा जवाबदारी ने हमारे पार्टी ने दी, वो जवाबदारी निभाना है। जो औराद से पकड़कर चामराजनगर तक ये जो चल रहा, ये सहकार रंग का पिछले बहुत सारे अध्यक्ष बने इसका, अभी इनका नेतृत्व में पिछले जितने अध्यक्ष भी काम करे उससे भी बढ़कर इनका जो कार्य अच्छा रहना चाहिए और इनका चिंतन अच्छा रहना चाहिए। और हमारे DK Shivakumar साहब जो जवाबदारी दिए।